ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದಲ್ಲಿ ಕುಕೃತ್ಯಗಳಿಗೇನೆ ಹೆಸರುವಾಸಿಯಾಗಿರುವಂತಹ ಜಾಗತಿಕ ಉಗ್ರ ಪಟ್ಟ ಹೊತ್ತಿರುವ ಮಸೂದ್ ಅಜರ್ ಮತ್ತು Hafiz Saeed ಭಾರತದ ತೆಕ್ಕೆಗ, ಭಾರತದ ವಶಕ್ಕೆ ಈ ಇಬ್ಬರು ಉಗ್ರರು ಅನ್ನುವ ಒಂದು ಬಿಗ್ ನ್ಯೂಸ್ ಸಿಡಿತಾ ಇದೆ. ಈಗ ಏನಾಗ್ತಿದೆ ಹಾಗಾದ್ರೆ pakistan ದಲ್ಲಿ? pakistan ದಿಂದ ಬರ್ತಿರುವಂಥ ಬಹಳ ದೊಡ್ಡ ಸುದ್ದಿ ಇದು. pakistan ದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಆಗಿದೆ. ಅದರ ಬೆನ್ನಲ್ಲೇ ಭಾರತ ಬೇರೆ ಈ ಆ್ಯಕ್ಷನ್ಸ್ ಅನ್ನೆಲ್ಲ ತಗೊಂಡಿರೋ ಟೈಮಲ್ಲಿ, ವಾಟರ್ ಸ್ಟ್ರೈಕನ್ನು ಮಾಡಿರೋ ಟೈಮಲ್ಲಿ, ವಾಟರ್ ವಾರನ್ನು ಸಾರಿರುವಂಥ ಟೈಮಲ್ಲಿ ಈ ಉಗ್ರರು ಭಾರತಕ್ಕೆ ಸೆರೆ ಸಿಕ್ಕೋದು ಅಂದರೆ ಜಸ್ಟ್ ಇಮ್ಯಾಜಿನ್, ಅಂಥದ್ದೊಂದು ಬೆಳವಣಿಗೆ ಆಗ್ತಾ ಇದೆ. ನಿಜಕ್ಕೂ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ. ಸಿ ಎಸ್ ವೀಕ್ಷಕರೇ, ಭಾರತ ಕ್ಲಿಯರ್ ಕಟ್ ಆಗಿ ಹೇಳಿತ್ತು, ಇನ್ನು pakistan ಜೊತೆ ಏನಾದರೂ ಮಾತುಕತೆ ಇದ್ರೆ ನಂಬರ್ ಒನ್ ಅದು ಪಿ ಒ ಕೆ ಮೇಲೆ, ನಂಬರ್ ಟೂ ಇವರನ್ನೆಲ್ಲ ಈ ಕ್ರಿಮಿಗಳು ಮಸೂದ್ ಅಜರ್, Hafiz Saeed ಇನ್ನೊಬ್ಬ ಪ್ರಮುಖ ಆತನ, ಅಂದ್ರೆ ಅವ್ರ ಮೂರು ಜನರ ಹಸ್ತಾಂತರ ಮಾಡು, ನದಿ ನೀರು ಗೀರು ಯಾವುದು ಉಳ್ಕೊಂಡಿಲ್ಲ, ಅದು ಮುಗಿದ ಕಥೆ ಅನ್ನುವ ಎಚ್ಚರಿಕೆಯನ್ನ ಪದೇ ಪದೇ ಕೊಟ್ಟಿದ್ದಾಗಿದೆ. ಮತ್ತು ಗಡಿಯಲ್ಲಿ ಈಗ ಟೆರರ್ ಆಕ್ಟಿವಿಟಿ ಮತ್ತೆ ಕ್ಯಾಂಪನ್ನು ಕಟ್ತಿರೋದು, ಈ ಆಕ್ಟಿವಿಟೀಸ್ ನೋಡಿ ಈಗೇನು ಮಾಡಬಹುದು ನಾವು ನಾವು ಹೊಡೆದ್ರೆ pakistan ದ ಕಥೆ ಏನಾಗಬಹುದು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದೆ. So any time operation Sindoor pause ಆಗಿದ್ದು ಸ್ಟಾರ್ಟ್ ಆಗಬಹುದು ಅನ್ನೋ ಎಚ್ಚರಿಕೆ, ಅದಕ್ಕೆ ತಯಾರಿ ಎಲ್ಲ ಕಾಣಿಸ್ತಾ ಇದೆ. ಈ ಹೊತ್ತಲ್ಲಿ ವಾಟರ್ ಶಾಕ್ಗೆ ಗಡಗಡ ನಡುಗಿರುವಂಥ pakistan, ಈ ನೀರನ್ನು ನೀವು ಅಸ್ತ್ರದಂತೆ ಬಳಸ್ತಿದ್ದೀರಿ, ಯುದ್ಧ ಸಾರಬೇಕಾಗತ್ತೆ ಹುಷಾರಂತ ಬಾಯಿ ಬಡ್ಕೊಂಡಿರುವಂಥ pakistan ಈಗ ಬಿಗ್ ಆಫರ್ ಕೊಟ್ಟಿದೆ. Hafiz Saeed ಮತ್ತು ಮಸೂದ್ ಅಜರ್ನ ಹಸ್ತಾಂತರಿಸೋದಕ್ಕೆ ನಾವು ರೆಡಿ ಆದರೆ ಭಾರತ ಸಹಕರಿಸಬೇಕಷ್ಟೇ, ತನಿಖೆಗೆ ಮತ್ತಿತರ ಪ್ರಕ್ರಿಯೆಗೆ ಸಹಕರಿಸಿದ್ರೆ ನಾವು ರೆಡಿ ಅನ್ನುವಂಥ ಅನೌನ್ಸ್ಮೆಂಟು. ಯಾವ ವ್ಯಕ್ತಿಯನ್ನ ಆಪರೇಷನ್ ಸಿಂಧೂರ ಬಳಿಕ pakistan ನಾವು ಹೆಂಗೆ ಕಳಿಸ್ಕೊಟ್ರಲ್ಲ ಕಳಿಸ್ಕೊಟ್ವಲ್ಲ ಎಲ್ಲ ರಾಷ್ಟ್ರಕ್ಕೆ ಪ್ರತಿನಿಧಿಗಳನ್ನು, ಅದೇ ರೀತಿ ಬುಟ್ಟೋ ಕಳಿಸ್ಕೊಟ್ರಲ್ಲ Bilawal butto, ಆ ವ್ಯಕ್ತಿಯೇ ಅನೌನ್ಸ್ ಮಾಡಿರೋದು. ಜಾಗತಿಕ ವೇದಿಕೆಯಲ್ಲಿ ಯಾವನು ಗುಡುಗು ಬಂದಿದ್ನೋ, ನೀರು ಕೊಡ್ಲಿಲ್ಲ ಅಂದ್ರೆ ಯುದ್ಧ ಮಾಡ್ತೀವಿ ಅಂತ ಅವನೇ ಹೇಳ್ತಿದ್ದಾನೆ. ಈಗ ನೋಡಿ, ನಾವು ರೆಡಿ ಇದ್ದೀವಿ, ಲಷ್ಕರ್ ಎ ತೊಯ್ಬಾ ಮುಖ್ಯಸ್ಥ Hafiz Saeed ಮತ್ತು jaishehmohammed ಮುಖ್ಯಸ್ಥ ಮಸೂದ್ ಅಜರ್ ಹಸ್ತಾಂತರಿಸೋದಕ್ಕೆ ರೆಡಿ ಇದ್ದೀವಿ, ವಿಶ್ವಾಸ ವೃದ್ಧಿಯ ಕ್ರಮವಾಗಿ ಭಾರತಕ್ಕೆ ಗಡಿಪಾರು ಮಾಡೋದಕ್ಕೆ ಯಾವುದೇ ಅಡ್ಡಿ ಇಲ್ಲ, ಆದರೆ ಈ ಪ್ರಕ್ರಿಯೆಯಲ್ಲಿ ಭಾರತ ಕೂಡ ಸಹಕಾರ ಮಾಡಬೇಕು ತನಿಖೆಗೆ ಅಂತ ಮಾಜಿ ವಿದೇಶಾಂಗ ಸಚಿವ ಕೂಡ ಹೌದು ಈತ Bilawal butto ಅಚ್ಚರಿಯ ಅನೌನ್ಸ್ಮೆಂಟ್ ಅನ್ನು ಮೊಳಗಿಸಿರೋದು. ಆದರೆ ಮಸೂದ್ ಅಜರ್ ಎಲ್ಲಿದ್ದಾನೆ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ವಂತೆ, ಟ್ರ್ಯಾಕ್ ಮಾಡೋಣ ಅಂತ ಹೇಳ್ತಿದ್ದಾನೆ. ನೀವು ಸಾಕ್ಷಿ ಎಲ್ಲ ಕೊಡಿ, ಅಫ್ಘಾನಿಸ್ತಾನದಲ್ಲಿ ಇರಬಹುದು ನಮಗೆ ಗೊತ್ತಿರೋ ಪ್ರಕಾರ ಅಂತ ಆತ ಹೇಳ್ತಿರೋದು. ಮೊನ್ನೆ ಅಷ್ಟೇ ಬಂದೋಗಿಲ್ವಾ ಅಲ್ಲಿ ಅಂತ್ಯಕ್ರಿಯೆಗೆ, ನಾವು ಬಹಲ ಬಹವಾಲ್ಪುರ್ ಸ್ಟ್ರೈಕ್ ಮಾಡಿದಾಗ ಹತ್ತು ಜನ ಆತನ ಫ್ಯಾಮಿಲಿಯವ್ರು ಸತ್ತು ಬಿದ್ದರು, ನಿಮ್ಮ ಸೇನೆಯವರು ಇದ್ದರು, ಫ್ಲ್ಯಾಗ್ ಹಿಡ್ಕೊಂಡು ಹೆಣಕ್ಕೆಲ್ಲ ಹೊದಗಿಸ್ಕೊಂಡು ನಿಂತಿದ್ರಲ್ಲ, ಅಲ್ಲೇ ಮಸೂದ್ ಅಜರು ನಿಂತ್ಕೊಂಡು ಕಣ್ಣೀರು ಹಾಕ್ಕೊಂಡು ಹೋಗಿದ್ದು ನೆನಪಿಲ್ವ ನಿಮಗೆ? ಎಲ್ಲಿದ್ದಾನೆ ಅಂತ ಗೊತ್ತೇ ಇಲ್ವಂತೆ ಇವ್ರಿಗೆ. ಅಫ್ಘಾನಿಸ್ತಾನದಲ್ಲಿ ಇರಬೇಕು, ನೀವು ಇಂಥಲ್ಲಿದ್ದಾನೆ ಅಂತ ಕಂಡು ಹಿಡಿದು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡಿ, ನಾವು ಕೂಡ ಹುಡುಕ್ತೀವಿ, ಜಂಟಿ ತನಿಖೆ ಮಾಡೋಣ, ಆತನನ್ನು ಹಸ್ತಾಂತರಿಸ್ತೀವಿ ಅಂತ ಹೇಳ್ತಿರೋದು. ಇದು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಬಂದಿದೆಯಲ್ಲ pakistan ದಿಂದ, Hafiz Saeed ಮತ್ತು ಮಸೂದ್ ಅಜರ್ನ ಹಸ್ತಾಂತರಿಸೋಕು ರೆಡಿ, ಅಲ್ಲಿ ತನಕ ನಾವು ಬಗ್ಗೋಕ್ ರೆಡಿ. ಮೊನ್ನೆ ಅಮೆರಿಕ ಪ್ರಧಾನಿ ಹೇಳಿದ್ದು, ನಾವೆಲ್ಲ ಶಾಂತಿ ಮಾತುಕತೆಗೆ ರೆಡಿ, ಎಲ್ಲವನ್ನೂ ಮಾತಾಡೋಣ, ಕಾಶ್ಮೀರದ ವಿಚಾರ ಮಾತಾಡೋಣ, ಭಯೋತ್ಪಾದಕತೆ ಮಾತಾಡೋಣ, ನೀರಿನ ವಿಚಾರ ಮಾತಾಡೋಣ, ಪ್ಲೀಸ್ ಒಂದು ಚಾನ್ಸ್ ಕೊಡಿ ಅಂತ ಒಂದ್ಸಲ ಕೇಳ್ತಾರೆ. ಅಮೆರಿಕ ಪ್ಲೀಸ್ ಚಾನ್ಸ್ ಕೊಡಿಸ್ಕೊಡಿ ಅಂತ ಒಂದ್ಸಲ ಕೇಳಿದ್ದು, ನೆಗೋಷಿಯೇಟ್ ಮಾಡಿ ಅಂತ. ಇಷ್ಟೆಲ್ಲ ಆಗಿದೆ, pakistan ದ ಬಟ್ಟೆ ಹರಿದೋಗೋ ರೀತಿ ಭಾರತ ಸ್ಟೆಪ್ ತಗೊಂಡಿದೆ ಅನ್ನೋದಕ್ಕಿದೆ ಸಾಕ್ಷಿ. ಈಗ ಹೇಳ್ತಿರೋದು ಒಪ್ಸೋಕ್ ರೆಡಿ ಇದ್ದೀವಿ ಅಂತ. Hafiz Saeed ಅಂತೂ ಜೈಲಲ್ಲಿದ್ದಾನೆ, ಜೈಲಲ್ಲಿದ್ದಾನೋ ಅಥವಾ ಐಷಾರಾಮಿ ಬಂಗ್ಲೆಯಲ್ಲಿದ್ದಾನೋ, ಅಫಿಷಿಯಲಿ ಆತ ಜೈಲಲ್ಲಿದ್ದಾನೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅಂತೂ ಆತ ಜೈಲಲ್ಲಿದ್ದಾನೆ ಅಫಿಷಿಯಲಿ, ಜಗತ್ತಿನ ಕಣ್ಣಿಗೆ. ದೊಡ್ಡ ಬಂಗ್ಲೆಯಲ್ಲೇ ವಾಸ ಮಾಡ್ತಿದ್ದಾನೆ ಅನ್ನೋ ಬಗ್ಗೆ ಡೀಟೇಲ್ಸ್ ಇರೋದು. ಈಗ Bilawal butto ಕೊಡ್ತಿರೋ ಇನ್ಫಾರ್ಮೇಶನ್ ಏನಂದ್ರೆ, Hafiz Saeed ಮಸೂದ್ ಅಜರ್ನನ್ನ ನಾವು ಕೊಡ್ತೀವಿ, ಮಸೂದ್ ಅಜರ್ ಒಬ್ಬ ಎಲ್ಲಿದ್ದಾನೆ ಅನ್ನೋದು ಗೊತ್ತಾಗಬೇಕು, ಕರೆಕ್ಟಾಗಿ ಲೊಕೇಟ್ ಮಾಡೋಣ ಅಂತ. ಸೊ pakistan ದ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಈಗ ಇನ್ನೂ ಒಂದು ನದಿ ಆ್ಯಕ್ಷನ್ ತಗೊಳ್ತಾ ಇದೆ ಭಾರತದಿಂದ. ಎಷ್ಟೇ ನಾವು ರಿಪೋರ್ಟ್ ಮಾಡಿದ್ವಿ, ನ್ಯಾವಿಗೇಷನ್ ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡ್ತಿದೆ, ತುಲ್ಬುಲ್ ಪ್ರಾಜೆಕ್ಟ್ ಅನ್ನ. ನ್ಯಾವಿಗೇಷನ್ ಪ್ರಾಜೆಕ್ಟ್ ಇದು ಟ್ರಾನ್ಸ್ಪೋರ್ಟ್ಗೆ, ಅಲ್ಲಿ ಉದ್ಯೋಗ ಸೃಷ್ಟಿಗೆ, ನೀರಾವರಿ, ಹೈಡ್ರೋ ಪವರು ಎಲ್ಲದಕ್ಕೂ ಅನುಕೂಲ ಮಾಡುವಂಥ ಒಂದು ಬಿಗ್ ಪ್ರಾಜೆಕ್ಟ್ ಅನ್ನ ನಲವತ್ತು ವರ್ಷದ ಹಿಂದಿನ ಪ್ಲಾನ್ ಇದ್ದಿದ್ದದು. ಪ್ರತಿ ಹತ್ತತ್ತು ವರ್ಷಕ್ಕೊಂದ್ಸಲನೂ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ, ಆದ್ರೆ ಹಾಗೇ ಇರಲಿಲ್ಲ. ಒಂದು ಈ Indus watertreaty ಇದ್ದಿದ್ದಕ್ಕೆ ಅವ್ರು ಬಿಡ್ತಿರ್ಲಿಲ್ಲ, worldbank ಮೊರೆ ಹೋಗ್ತಿದ್ರು, ಕಾನೂನು ಹೋರಾಟ ಅಂದ್ಕೊಂಡು ಅಡೆತಡೆಯಾಗೇ ಇತ್ತು. ಇನ್ನೊಂದು, ಎಲ್ಲಿ ಪ್ರಾಜೆಕ್ಟ್ ಶುರು ಮಾಡ್ತಿದ್ರು ಅಲ್ಲಿ pakistan ಟೆರರ್ ಅಟ್ಯಾಕ್ ಆಗಿ ಭಾರತವನ್ನು ಹೆದರಿಸೋ ಪ್ರಯತ್ನ ಆಗ್ತಿತ್ತು. ಆ ಟೆರರ್ ಅಟ್ಯಾಕ್ ಆದಲ್ಲೇ ನಾವು ಆ್ಯಕ್ಷನ್ ತಗೊಳ್ತೀವಿ ಅಂತ ಬಹುದೊಡ್ಡ ಪ್ರಾಜೆಕ್ಟನ್ನು Modi ಸರ್ಕಾರ ಕ್ವಿಕ್ ಆಗಿ ಒಂದು ವರ್ಷಕ್ಕೆ ಆ್ಯಕ್ಷನ್ ಶುರು ಆಗ್ಬೇಕು ಅಂಥ ಪ್ರಾಜೆಕ್ಟನ್ನೇ ಕೈಗೆತ್ಕೊಂಡಿದೆ. ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ರೆಡಿಯಾಗಿ ಆ್ಯಕ್ಷನ್ ಶುರು ಆಗ್ತಿದೆ. ಸೊ pakistan ಹೆಂಗೆ ಕಂಗಾಲಾಗಿದೆ ಅಂದರೆ, ಇದು ಹಿಂಗೆ ಮುಂದುವರ್ಕೊಂಡು ಹೋದರೆ ನಾಳೆ ನಾವು ಮರುಭೂಮಿ ಆಗ್ಬಿಡ್ತೀವಿ ಅನ್ನೋ ಮಟ್ಟಿಗೆ ಟೆನ್ಷನ್ ಶುರುವಾಗಿರೋದಂತೂ ಹೌದು. ಹಾಗೆ ನಾಳೆ ಇನ್ನೊಂದು ಅಟ್ಯಾಕ್ ಆಗಿ ಇನ್ನೊಂದು ಮತ್ತೊಂದು ಆಗ್ತಾ ಹೋದರೆ ಏನಾಗಬಹುದು ಕಥೆ ಅನ್ನೋ ಭಯ ಇರೋದು ಹೌದು. ಅಮೆರಿಕ, ಚೀನಾ ಇವರು ಉದ್ಧಾರ ಮಾಡ್ಬಿಡ್ತಾರಾ, ಯೂಸ್ ಮಾಡಿ ಥ್ರೋ ಮಾಡ್ತಾರೆ ಅನ್ನೋದು ಗೊತ್ತವ್ರಿಗೆ. ಸೊ pakistan ಅಟ್ಲೀಸ್ಟ್ ಬಾಯಿ ಮಾತಿಗೆ, ಹಂಗಂತ ಏನು ನಾಳೆ ಬಲ ಬಿಚ್ಚಲ್ಲ ಅವರು ಅಂತಲ್ಲ, ಅಟ್ಲೀಸ್ಟ್ ಬಾಯಿ ಮಾತಿಗೆ ಏನು ತೊಂದರೆ ಕೊಡಬೇಡಿ, ನಾವು ಮಾತಾಡೋಕ್ಕೂ ರೆಡಿ ಇದ್ದೀವಿ, ಎಲ್ಲದಕ್ಕೂ ರೆಡಿ ಇದ್ದೀವಿ, ನಮಗೆ ಸಿಗ್ತಿಲ್ಲ ಮಸೂದ್ ಅಜರ್ ಅನ್ನೋ ತನಕ ಬಂದಿದೆಯಲ್ಲ, ಅದೊಂದು ಮಹತ್ವದ ಬೆಳವಣಿಗೆ. ನಿನ್ನೇನೂ ಕೂಡ ಒಂದು ದೊಡ್ಡ ವಿಕೆಟ್ ಬಿದ್ದಿದೆ pakistan ದಲ್ಲಿ. ಹಫೀಜ್ ಸೈಯದ್ನ ಪರಮಾಪ್ತನನ್ನ ಆತನ ಮನೆಯೊಳಗೆ I S I military ಪ್ರೊಟೆಕ್ಷನ್ನಲ್ಲಿದ್ದವನನ್ನ ಮನೆಯೊಳಗೆ ಹೋಗಿ ಹೊಡೆದು ಹಾಕಿ ಬಂದಿದ್ದಾರೆ ಅನ್ನೋನ್ ಗನ್ಮ್ಯಾನ್ಗಳು, ನಾವಲ್ಲ.
So Pakistan shake ಆಗ್ತಿದೆ ಈ ಎಲ್ಲ ಬೆಳವಣಿಗೆಗಳಿಂದ ಅನ್ನೋಕೆ ಇದು ಸಾಕ್ಷಿ. ನೋಡಿ, ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಅನ್ನೋದಕ್ಕೆ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಅಲ್ಲಿ ಮೈಕ್ರೋಸಾಫ್ಟ್ ಟೆಕ್ ದಿಗ್ಗಜ ಮೈಕ್ರೋಸಾಫ್ಟ್ ಕಾಲ್ ಕಿತ್ತಿರೋದು. ಇಪ್ಪತ್ತೈದು ವರ್ಷಗಳು ಅಲ್ಲಿ ಎಂಪ್ಲಾಯೀಸ್ ಎಲ್ಲ ಕಟ್ ಮಾಡ್ಕೊಳ್ತಾ ಹೆಂಗೆಂಗೋ ಇಷ್ಟು ದಿನ ತಳ್ಕೊಂಡು ಬಂದಿದ್ದ ಮೈಕ್ರೋಸಾಫ್ಟ್ ಈಗ ಬಾಗ್ಲ ಹಾಕ್ಕೊಂಡು ಬಂದಿದೆ. ವಿಶ್ವದ ಮುಂಚೂಣಿ ಮಾಹಿತಿ ತಂತ್ರಜ್ಞಾನ ಕಂಪನಿ ಮೈಕ್ರೋಸಾಫ್ಟ್ pakistan ದಲ್ಲಿ ತನ್ನ ಎಲ್ಲ ಕಚೇರಿಯನ್ನು ಮುಚ್ಚಿರೋದು. ಕಳೆದ ಕೆಲ ವರ್ಷಗಳಿಂದ ಪಾಕ್ನಲ್ಲಿ ಕಾರ್ಯಾಚರಣೆ ನಿಧಾನ ಮಾಡಿತ್ತು, ಸಿಬ್ಬಂದಿ ಕಡಿತ ಮಾಡಿತ್ತು. ಆದರೆ ಈಗ ಅಮೆರಿಕ ಕಂಪನಿ, ಅಮೆರಿಕದೇ ಕಂಪನಿ ಇದು, ಕೊಡ್ತಾರ ಅವರು ಏನು ಉಚಿತವಾಗಿ? ಅಮೆರಿಕ ಎಲ್ಲದಕ್ಕೂ ಮಾಡ್ಕೊಟ್ಬಿಡತ್ತಾ? ಅಮೆರಿಕದ ಟೆಕ್ ದಿಗ್ಗಜ ಹಾಗಂತ ಏನು ಉಳ್ಕೊಳಕ್ಕಾಗತ್ತಾ ಅಲ್ಲಿ pakistan ದ ಆರ್ಥಿಕ ಪರಿಸ್ಥಿತಿಯಲ್ಲಿ? ಯಾರೂ ಬರಲ್ಲ ಕಡೆಗೆ pakistan ಕ್ಕೆ. ಈಗ ಕಂಪ್ಲೀಟ್ ಆಗಿ ಜಾಗತಿಕ ಪುನರ್ರಚನೆ, ಕ್ಲೌಡ್ ಆಧಾರಿತ ಪಾಲುದಾರಿಕೆ ಅಂತ ಏನೇನೋ ಒಂದಿನ ರೀಸನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಮುಚ್ಕೊಂಡು ಹೋಗ್ತಿದ್ದೀವಿ ಅಂತ. ಬಟ್ pakistan ದಲ್ಲಿ ಆರ್ಥಿಕ ಅಸ್ಥಿರತೆ ಹೆಂಗಿದೆ ಅಂದರೆ, ಅವ್ರು ಬಂದಿದ್ದೆಲ್ಲ ಟೆರರ್ ಕ್ಯಾಂಪ್ ಕಟ್ಟೋದಕ್ಕೆ ಶುರುದ್ರೆ ಇನ್ನೇನು ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ ಅಲ್ಲಿ, ಇನ್ನೇನು ಕಥೆ ಇರುತ್ತೆ? ಯಾವ ಟೆಕ್ ಕಂಪನಿ ಆಗಲಿ ಮತ್ತೊಂದಾಗಲಿ ಅವ್ರಿಗೆ ಪ್ರೋತ್ಸಾಹ ಬೇಕಾದಂಥ ವ್ಯವಸ್ಥೆ ಇಲ್ಲದೆ ಹೆಂಗೆ ಮುಂದೆ ಮುನ್ನಡೆಸೋಕೆ ಸಾಧ್ಯ? ಸೊ ಕಂಪ್ಲೀಟ್ ಬಂದ್ ಮಾಡ್ಕೊಂಡು ಕಾಲು ಕಿತ್ತಿದ್ದಾರೆ. pakistan ಶೇಕ್ ಆಗ್ತಿದೆ. pakistan ದಲ್ಲಿ ಒಂದೊಂದು ಏರ್ ಬೇಸು ಭಾರತ ಧ್ವಂಸ ಮಾಡಿರೋದು ಹದಿನೇಳು ಸಾವಿರ ಕೋಟಿ ಅವ್ರಿಗೆ ರಿಪೇರ್ ಮಾಡೋಕೆ ಬೇಕು. ಅಂಥದ್ರಲ್ಲಿ ಅವ್ರು ಇನ್ನೇನು ದೇಶ ಕಟ್ತಾರೆ? ಎಲ್ಲ ಕಾಲು ಕೀಳ್ತಾ ಇರೋದು. pakistan ಈಗ ಬಟ್ಟೆ ಹರ್ಕೊಂಡು ಮಂಡಿಯೂರಿ ಭಾರತ ಕೇಳ್ಕೊಳ್ತಿದೆ, ನಾವು ಉಗ್ರರನ್ನಾದರೂ ಕೊಡ್ತೀವಿ, ಬನ್ನಿ ಮಾತುಕತೆಗೆ ಅಂತ. ಬಟ್ ಅವ್ರ ಬುದ್ಧಿ ಗೊತ್ತಲ್ಲ ನಮಗೆ, ಬೆನ್ನಿಗೆ ಚೂರಿ ಹಾಕೋರು. ಅವ್ರಿಗೆ ಕಥೆ ನಾಳೆಗೆ ಚೀನಾ ಬರುತ್ತೆ, ಮತ್ತು ಅಮೆರಿಕ ಬರುತ್ತೆ. pakistan ಹಾಗೆ ಇರಬೇಕು ಅನ್ನೋದೇ ಆ ಎರಡು ದೇಶಗಳ ಆಸೆ. ಅವ್ರು ಹಂಗಿದ್ರೆ ಭಾರತಕ್ಕೆ ಸಮಸ್ಯೆ ಮಾಡ್ತಿರೋಕೆ ಸಾಧ್ಯ ಅಂತ. ಸೊ ಅವ್ರು ಹೇಳಿಬಿಟ್ರು ನಾಳೆ ಮುಗ್ದೇ ಹೋಗುತ್ತೆ ಅಂತಲ್ಲ, ಇನ್ನೊಂದು ಆಯಾಮದಲ್ಲಿ ಇನ್ನೊಂದೇನೋ ಶುರು ಮಾಡುತ್ತೆ. ಆದರೆ pakistan ವನ್ನು ಭಾರತ ಹೆಂಗೆ ಬಡ್ದಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಡೆವಲಪ್ಮೆಂಟ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.